ಒಂದು ಹಳ್ಳಿ ಜೀವನದಲ್ಲಿ ಎಷ್ಟು ಸೌಲಭ್ಯಗಳ ಕೊರತೆಯಾದರೂ halli jeevana ಬೆಸ್ಟ್ ಕಣ್ರಿ. ಯಾಕೆ ಅಂತ ಹೇಳ್ತೀನಿ ಕೇಳಿ. ಹಲೋ ಫ್ರೆಂಡ್ಸ್, ಸುಮಾರು ಅರವತ್ತೆಂಟು ಪ್ರತಿಶತ ಜನರು ಹಳ್ಳಿಯಲ್ಲಿ ಜೀವನ ನಡೆಸ್ತಿದ್ದಾರೆ. ಯಾಕೆಂದರೆ ಹಳ್ಳಿ ಜೀವನವು ಈ ಸಿಟಿ ಜೀವನಕ್ಕಿಂತ ಕಂಪೇರ್ ಮಾಡಿದರೆ ತುಂಬಾ ಬೆಸ್ಟ್ ಆಗಿದೆ ಅಂತ ಹೇಳ್ಬೋದು. ಸ್ವಚ್ಛಂದವಾದಂತಹ ಪರಿಸರ ಹಾಗೂ ಶುದ್ಧವಾದಂತಹ ಗಾಳಿ, ಸುತ್ತಲೂ ಹಸಿರು ವನ, ಹಕ್ಕಿಗಳ ಕಲರವ, ಅವುಗಳು ಬಂದು ಗದ್ದೆಯಲ್ಲಿ ಭತ್ತದ ಧಾನ್ಯಗಳನ್ನು ಹೆಕ್ಕುವ ಒಂದು ಆ ಒಂದು ಮೂಮೆಂಟ್ ಏನು ಹೇಳ್ತೇವೆ ನೋಡಿ, ಅದು ಮನಸ್ಸಿಗೆ ತುಂಬ ಸಂತೋಷವನ್ನು ನೀಡುತ್ತೆ. ಇಂತಹ ಒಂದು ಸಂತೋಷ ನೀವು ಬಹುಶಃ ಸಿಟಿ ಜೀವನದಲ್ಲಿ ಕಾಣಲಿಕ್ಕಿಲ್ಲ. ಏನು ಹೇಳ್ತೀರಾ ಫ್ರೆಂಡ್ಸ್? ನಿಮ್ಮ ಅಭಿಪ್ರಾಯವನ್ನು ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಮಾರುಕಟ್ಟೆಯಲ್ಲಿ ಸಿಗದಂಥ ಅಪರೂಪದ ಕೆಲವು ಹಣ್ಣು ಹಂಪಲುಗಳು ಹಾಗೂ ಅದನ್ನು ನಾವು ಜೀವನದಲ್ಲಿ ಇದನ್ನು ಒಮ್ಮೆಯಾದರೂ ಎಕ್ಸ್ಪೀರಿಯನ್ಸ್ ಮಾಡಲೇಬೇಕು, ನಿಮಗೆ ಸಂತೋಷ ನೀಡುತ್ತೆ. ಕಂಟೆಂಟ್ ಇಷ್ಟವಾದರೆ ಲೈಕ್ ಮತ್ತು Subscribe ಮಾಡಿ. ಧನ್ಯವಾದಗಳು.